ನಮಸ್ತೆ ಫ್ರೆಂಡ್ಸ್, ಈ ಅಂಜನ ಈ ಅಂಜನದಿಂದ ಪ್ರತಿಯೊಂದು ಕಳೆದು ಹೋಗಿರೋ ವಸ್ತುಗಳನ್ನು ಈ ಮಾನವರಿಗೆ ಪ್ರತಿಯೊಬ್ಬರಿಗೂ ಸಹ ವೇದನೆ ಇದೆ, ನೋವಿದೆ, ತಮ್ಮ ವಸ್ತುಗಳನ್ನು ಸಹ ಕಳ್ಕೊಂಡಿರ್ತಾರೆ. ಅದನ್ನು ಸಹ ಈ ಅಂಜನದೊಳಗಡೆಯಿಂದ ನೋಡಬಹುದು, ಪ್ರತಿಯೊಬ್ಬರೂ ನೋಡಬಹುದು. ಏಕೆ ಅಂದರೆ ಈ ಸರ್ವಾಂಜನ, ಈ ಅಂಜನವನ್ನು ತಯಾರು ಮಾಡಬೇಕಂದ್ರೆ ಸುಮಾರು ಒಂದು ಹನ್ನೆರಡು ಗಿಡಮೂಲಿಕೆಗಳನ್ನು ಸಹ ಹಾಕಿ ನಾವು ತಯಾರು ಮಾಡಿರ್ತೇವೆ. ಈ ಅಂಜನ ತುಂಬ ವಿಶೇಷವಾಗಿರುತ್ತೆ. ಹಾಗೂ ಈ ಅಂಜನದಲ್ಲಿ ಸುಮಾರು ಅಂಜನಗಳಿದೆ. ಇದು ವಿಶೇಷವಾದ ಅಂಜನವಾಗಿರೋದ್ರಿಂದ ಈ ಅಂಜನದಿಂದ ಪ್ರತಿಯೊಂದು ಲಕ್ಕಿ ನಂಬರ್ ಸಹ ನೋಡಬಹುದು. ಅದರಿಂದ ಹಣ ಸಹ ಸಂಪಾದನೆ ಮಾಡ್ಕೊಳ್ಬೋದು. ಹಾಗೆ ಬೋರ್ ಪಾಯಿಂಟು ಸಹ ನೋಡಬಹುದು, ಕಳುವಾಗಿರೋ ವಸ್ತುಗಳು ಸಹ ನೋಡ್ಕೊಳ್ಬಹುದು. ಮನೆಗೆ ಮಠ ಮಂತ್ರ ಮಾಡಿಸಿದ್ರೂ ಸಹ ತಾವು ನೋಡ್ಕೊಳ್ಬಹುದು ಈ ಅಂಜನದಿಂದ. ಯಾವುದೇ ಕಂಪನಿಗಳಿಗೂ ಸಹ ಮಠ ಮಂತ್ರ ಮಾಡಿಸಿದ್ರೂ ಸಹ ನೋಡಬಹುದು. ಹಾಗೆ ಅಂಗಡಿಯಲ್ಲಿ ವ್ಯಾಪಾರ ಆಗ್ತಾ ಇಲ್ಲ, ಅಂಗಡಿಯಲ್ಲಿ ಮಠ ಮಂತ್ರ ಮಾಡಿಸಿದ್ರು ಸಹ ಈ ಅಂಜನದಿಂದ ತಾವು ನೋಡಬಹುದು. ಈ ಅಂಜನ ಬೇಕು ಎಂಬುವರು ಸ್ಕ್ರೀನ್ ಮೇಲೆ ಬರ್ತಾ ಇರೋ ನಂಬರ್ಗೆ ಸಂಪರ್ಕಿಸಿ. ಅಂಜನವನ್ನು ತಾವೇ ಸ್ವತಃವಾಗಿ ತಯಾರಿಸಿಕೊಡ್ತೇವೆ. ಈ ಅಂಜನ ಬೇಕು ಎಂಬುವರು ಸ್ಕ್ರೀನ್ ಮೇಲೆ ಬರ್ತಾ ಇರೋ ನಂಬರ್ಗೆ ಸಂಪರ್ಕಿಸಿ. ತಾವು ಅಂಜನ ಬಂದು ತಗೋದು ತಗೊಳ್ಳೋದಕ್ಕಾಗೋದಿಲ್ಲ, ತಾವು ತಗೊಳ್ಳೋದಕ್ಕೆ ಬರೋದಕ್ಕಾಗೋದಿಲ್ಲ ಅಂತಂದರೆ ನಾವು ಕೊರಿಯರು ಸಹ ನಿಮ್ಮ ವಿಳಾಸಕ್ಕೆ ತಲುಪಿಸಿಕೊಡ್ತೀವಿ. ಸ್ಕ್ರೀನ್.